ಯವ್ವ ಏನು ಗದ್ಲ ಯವ್ವ ಸಿದ್ಧಾರೂಢ ಮಠದಾಗ, ಇರೀಬಿ ಕಾಲಿಟ್ಟೇನಂದ್ರೆ ಪಡವಿಲ್ಲ ನೋಡು ಅಷ್ಟು ಗದ್ಲ. ಏನು ಜನ ಜಾತ್ರೆ ಯವ್ವ, ಒಂದು ಹನಕಾಯಿ ತಗೊಳಾಕ ಪಡವಿಲ್ಲ, ಏನಾರ ಹುಡುಗರಿಗೆ ಸಾಮಾನು ಪಟ್ಟಿ ತೊಗೊಂಡೇನಂದ್ರೆ ಪಡವಿಲ್ಲ, ಅಷ್ಟು ಗದ್ಲ ಅಂದ್ರೆ ಗದ್ಲ ನೋಡು.
ಅಲ್ಲ, ಅಲ್ಲೇ ಹನಕಾಯಿ ತೊಗೊಳಕತ್ತೇವಿ, ಒಂದೀಟ್ ಎರಡು ಹೆಜ್ಜೆ ಹಿಂದಾದ್ವಿ, ನಮ್ಗೆ ನಿಮ್ಗೆ ತೆಪ್ಗಂಟು ಆಗೇ ಬಿಡ್ತು ಬಿಡ. ನೀವು ಎತ್ತು ಸರ್ದ್ರಿ, ನಮ್ಗೆ ಸಿಗಲೇ ಇಲ್ಲಲ್ಲ ಗುಡಿಯಾಗ ನೀವು. ನಾವು ಸಾವಿತ್ರಕಾರು ಅಲ್ಲಿ ಹಣ್ಣು ಕಾಯಿ ಮತ್ತು ಒತ್ತಟೆ ಎಲ್ಲರೂ ತೊಗೊಂಡ್ರೆ ಅಟ್ ಕಡ್ಮೆ ಮಾಡ್ತಾರಂತ ತ ಕೇಳಾಕತ್ತಿದ್ದೀವಿ ನಾವು. ನೀವು ನಿಂದಿರ್ಲೇ ಇಲ್ವ, ಬಂದುಬಿಟ್ರಿ ಮುಂದೆ ಬಡ ಬಡ. ಅಲ್ಲ, ಒಂದೀಟು ಹಿಂದೆ ಉಳಿದ್ರೆ ಮನುಷ್ಯ ಸಿಗುದಿಲ್ಲ, ಅಷ್ಟು ಗದ್ದಲೈತಿ. ಇರಿಬಿ ಕಾಲಿಟ್ಟೇನಂದ್ರೆ ಪಡವಿಲ್ಲ, ಅಷ್ಟು ಗದ್ದಲೈತಿ. ಒಂದೀಟು ನೀವು ನಿಂದಿರ್ಲಿಲ್ಲ, ಬಡ ಬಂದುಬಿಟ್ರಿ ನೀವು ಬಡ ಬಡ. ಇಲ್ಲ ಲಲಿತಾ, ಹಂಗೆ ಇತ್ತದ ಮತ್ತು ಗದ್ದಲ. ನಾನು ಅಂದ ನೀವು ನಿಮ್ಗೆ ಕೇಳಿಲ್ಲ, ನೀವು ಇದನ್ನ ಅಮಾಸ್ಯಾಗಿಂದ ಹೋಗುಣ್ರಿ ಅಂತ ಗದ್ಲ ಇರೋದಿಲ್ಲ, ಆರಾಮ್ ಸೀರ ಹನಕಾಯಿ ಮಾಡಿಕೊಂಡು ಮತ್ತು ಸಿದ್ಧಾರೂಢರನ್ನ ನೋಡಿ ಪ್ರಸಾದ ತೊಗೊಂಡು ಆರಾಮ್ ಸೀರ ಬರುಣ್ರಿ ಅಂತವಾ. ಅಲ್ಲಿ ಇದ್ರಾಗ ಹಬ್ಬದ ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತು ಶುಕ್ರಗೌರಿ ಪೂಜೆಗೆ ಹಂಗಾರ ಸೀರೆ ತರುಣಂತ ಹುಬ್ಬಳ್ಳಿಯಾಗ ದುರ್ಗದ ಬೈಲ್ದಾಗ ಸ ಸೇಲ್ನ್ಯಾಗ ಪತ್ಲ ಸೀರೆ ಸಸ್ತಾತ್ ಸಿಗ್ತಾವೆ ಅಂದಿದ್ರು, ಹೋಗುಣಂತ ಮಾತಾಡ್ಕೊಂಡಿದ್ವಿ. ನೀವೇನು ಒಮ್ಮಾಕ್ಲೇನ ಹೊಂಟು ನಿಂತ್ರಿ.
ಅಲ್ಲೇ ಅಪ್ಪ, ದುರ್ಗದ ಬೈಲ್ದಾಗ ರೀ ನಮ್ಮ ಹಬ್ಬದಾಗ ನಾವು ತಗೋತೇವಲ್ರಿ ಅರ್ಬಿಗಳು ಹುಡುಗರಿಗೆ ಮತ್ತು ನಮಗೆ ಗಂಡ್ಮಕ್ಳಿಗೆ ಎಲ್ಲಾರಿ ಸಸ್ತಾ ಬಾಳ್ರಿ ಅಲ್ಲಿ ದುರ್ಗದ ಬೈಲ್ನ್ಯಾಗ ಹುಬ್ಬಳ್ಳ್ಯಾಗ ಅರಿಬಿ ಆತು, ಇವು ಹುಡುಗರು ಅರಿಬಿ ಆತು, ಎಲ್ಲ ಸಸ್ತಾ ಬಾಳ್ರಿ ಅಪ್ಪ. ನಾವು ಅದಕ್ಕೆ ಮಾತಾಡ್ಕೊಂಡಿದ್ದೀವ್ರಪ್ಪ, ಒಂದನೇ ತಾರೀಕಿಗೆ ಮನೆ ಗುಂಪು ತುಂಬಾಕ್ ಬಂದಾಗ ಹೋಗುಣ್ರಂತ. ನೀವು ಮಳೆಯಾಗಿ ಮನ್ಯಾಗ ಅದೇವಿ, ಈಗ ಹೋಗುಣ್ ನಡ್ರಿ ಅಂತಂದು ಮುಂಜಾನೆ ಎದ್ದು ಹೊಂಡ್ಸಿದ್ರಿ.
ಈಗೇನಾತಗೋ ಹೋದ್ರಿಲ್ಲ, ಮತ್ತು ಇನ್ನೇಮಿಗೆ ಜಾತ್ರೆಯಾಗ ಹೋಗುಣ್ರಂತ. ಶಿವರಾತ್ರಿಯಾಗ ಜಾತ್ರೆ ಆಕತ್ತಲ್ಲ, ಅವಾಗ ಅಡ್ಗೆ ಮಾಡ್ಕೊಂಡು ಗೋಧಿ ಹುಗ್ಗಿ ಮಾಡ್ಕೊಂಡು ಹೋಗುಣಂತ, ಇನ್ನೇಮ್ ಹೋಗುಣಂತ ತಗೋ.
ಇಲ್ಲ ಬಿಡವ್ವ, ನಂದು ಮನಸ್ಸಿತ್ತು ಅದು ಹಂಗಾರ ಅದು ಪತ್ಲ ತೊಗೋಬೇಕು ಒಂದೆರಡು, ಹಿಂಗೆ ಯಾರಿಗಾರ ಮಂದಿ ಮಕ್ಕಳು ಬಂದಾಗ ಉಡ್ಸಾಕ ಕೈಯಾಗ ಕೊಡಾಕ ಅದು ಚಲೋ ಜಂಪರ್ ಪೀಸ್ ತರ್ಬೇಕನ್ನೋ ಮನಸ್ಸಿತ್ತು ನಂದು. ನೀವು ಭಾಳ ಅಡಾಡಿ ಮಾಡಿದ್ರಿ, ಗದ್ದಲ್ದಾಗ ಯಾವುದು ಆಗಲಿಲ್ಲ.
ಇಲ್ಲ ಸಾವಿತ್ರಿ, ನೀವು ಯಾವ ಬಸ್ಸಿಗೆ ಬಂದ್ರಿ? ನಾವು ಹುಬ್ಬ
ನಾವು ಹುಬ್ಬಳ್ಳಿ ಬಸ್ಸಿಗೆ ಬಂದೀವಿ ರೀ. ನಿಮ್ಗೆ ಬ ನೀವು ನಮ್ಗೆ ತೆಪ್ಕೊಂಡು ಆಗೇ ಬಿಡ್ತೀರಿಪ್ಪ, ನೀವು ಸಿಗಲೇ ಇಲ್ಲ ನಮ್ಗೆ.
ಅಪ್ಪ, ನಾವು ಈ ಕಟ ಇದ್ರಕ ಬಳ್ಳೂರು ಅಳಗೋಡಿ ಬಸ್ಸಿಗೆ ಬಂದಿತ್ತು ತಗೋರಿ. ಮರಬದ ಮ್ಯಾಗ ಬಳ್ಳೂರು ಅಳಗೋಡಿ ಬಸ್ಸಿಗೆ ಬಂದು ಈಗ ಬಂದು ಮನೆ ಹೊಕ್ಕೆ ನೋಡ್ರಿ. ಕೈಕಾಲು ತಕೊಂಡ ಚಹಾ ಕುಡ್ದೇವಿ ಈಗ.
ಯವ್ವ ರಗಡ ಆಗೈತ್ವ ಯವ್ವ ನನಗೂ. ನಾನು ಇಲ್ಲೇ ಬಂದು ಕುಂತೇನೆ ನೋಡಿ, ಇನ್ನೂ ಏನು ಮಾಡಿಲ್ಲ. ಅವ ಹುಡುಗರ ಚಾ ಕಾಸಿದ್ವು, ಚಾ ಕುಡ್ದು ಕುಂತೇನಿ. ಒಳಗೆ ಹೋಗಿಲ್ಲ, ಇನ್ನೂ ಏನು ಮಾಡಿಲ್ಲ.
ಆತು ತಗೋ, ನಾಳೆಗೆ ಕಪ್ಪತ್ತ ಗುಡ್ಡಕ್ಕೆ ಹೋಗೋಣ್ರಿ ಅಂತ. ನಾಳೆ ಅಂದ್ರೆ ನಾಳೆ ಇಟ್ಕೊಳಕ್ಕೆ ಹೋಗಬೇಡ್ರಿ ನೀವು. ಒಂದಿಟ್ಟು ತಡೀರಿ, ಒಂದು ಎರಡು ದಿನ ಬಿಟ್ಟು ಮಾತಾಡಿಕೊಂಡು ಸಜ್ಜು ಮಾಡ್ಕೊಂಡು ಮನ್ಯಾಗ ಹೇಳ್ಕೊಂಡು ಹೋಗೋಣ್ರಿ ಅಂತ. ಹಂಗೆ ಅಡಾಡಿ ಮ್ಯಾಗ ಸಜ್ಜು ಆಗ್ಬೇಕು.